ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ಹರೀಶ. ನಮ್ಮ ಊರು ಪಾಲಹಳ್ಳಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ನಾವು ಈಗ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ raisersindia ಕಂಪನಿಯ ಪ್ರಾಡಕ್ಟ್ ಆದಂಥ ಸಮೃದ್ಧ ಆಗೋ ಪ್ರಾಡಕ್ಟ್ ಬಗ್ಗೆ ಈಗ ಮಾತಾಡ್ತಾ ಇದ್ದೀನಿ. ಈಗ ನಾವು ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆಯಾದಂಥ ಮಳೆಗಾಲದಲ್ಲಿ ನಾವು ಕಲ್ಲಂಗಡಿ ಬೆಳೆಗೆ ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದ್ದು. ಇಲ್ಲಿ ನೋಡಿ ಸರ್, ಎಷ್ಟು ಗಾತ್ರ ಇದೆ, ಎಷ್ಟು ಸೈನಿ ಇದೆ, ಯಾವ ಕಾಯಿಲೆನೂ ಕೂಡ ಇಲ್ಲ ಇದಕ್ಕೆ. ನೋಡಿ, ಒಂದು ಗಿಡದಲ್ಲಿ ಎಷ್ಟು ಕಾಯಿಗಳಿದೆ ನೋಡಿ. ಯಾವ ಯಾವ ಸಣ್ಣ ಕಾಯಿನೂ ಕಾಣಿಸ್ತಾ ಇಲ್ಲ, ಗಿಡಗಳು ಆರೋಗ್ಯವಾಗಿದೆ. ನಾವು ಮೊದಲಾಗಿ ಇದಕ್ಕೆ ಭೂ ಪ್ರಾಡಕ್ಟ್ ಅನ್ನೋದನ್ನು ನಾವು ಬುಡಿಕೆ ಕೊಟ್ಟು ಸೊಸಿ ನೆಡೆಸಿದ್ದು. ಆಮೇಲೆ ಟ್ರೆಂಚಿಂಗ್ ರೂಪದಲ್ಲಿ ಗೃಹದ್ಭುತ, ಸೂಪರ್ ರಿಚ್ಚು, ಫೋರ್ಸು ಮತ್ತು ಸೂಪರ್ ಕ್ಯಾಪ್ಚರ್ನ ಒಂದು 2-3 ಸಲ ನಾವು ಟ್ರೆಂಚಿಂಗ್ ಕೊಟ್ಟಿದ್ದೀವಿ. ಅದರಲ್ಲೇ ನಾವು ವಿರಾಟು ಮತ್ತು ಫೋರ್ಸು, ಕ್ಯಾಪ್ಚರು ಎಲ್ಲ ಸ್ಪ್ರೇ ಮಾಡಿದ್ದೀವಿ. ಈಗ ಭಾರಿ ಅದ್ಭುತವಾಗಿ ಯಾವ ರೋಗನೂ ಇಲ್ಲ ನೋಡಿ.
ಆ ಸೈಡ್ ಅಷ್ಟೇ,
ಎಲೆ ಚುಕ್ಕಿ ರೋಗನಾಗ್ಬೋದು, ಕೊಳೆ ರೋಗನಾಗಿರ್ಬೋದು, ಮುದುರು ರೋಗ ಆಗ್ಬೋದು, ಯಾವುದೂ ಇಲ್ಲ, ಯಾವುದೂ ಇಲ್ಲ ಸರ್. ಒಳ್ಳೆ ಚೆನ್ನಾಗಿ ಫಲವತ್ತತೆಯಾಗಿ ಬಂದಿದೆ.
ಒಂದೇ ಸೈಡ್ ಅಷ್ಟೊಂದು,
ಇಲ್ಲಿ ನೋಡಿ,
ಒಂದು ಸೈಡ್ ಅಷ್ಟೇ ಕಾಯಿ ಬಿಟ್ಟೈತೆ.
ಇಷ್ಟು ಕಾಯಿಗಳು ಹೋಗ್ಬಿಟ್ಟಿದೆ. ಒಳ್ಳೆ ಗಾತ್ರನೂ ಇದೆ, ಸೈಜು ಇದೆ ನೋಡಿ. ನಮ್ಮ ಸುತ್ತಮುತ್ತ ಗ್ರಾಮಗಳಲ್ಲಿ ನಾವು ಹೆಚ್ಚಿಗೆ ತರಕಾರಿಗಳು ಮತ್ತು ಭತ್ತ, ಕಬ್ಬು ಬಿಟ್ಟರೆ ನಾವು ಕಲ್ಲಂಗಡಿ ಇಲ್ಲಿ ಫಸ್ಟ್ ಟೈಮ್ ನಾವು ಇಲ್ಲಿ ಹಾಕ್ಸಿರೋದು. ಭಾರಿ ಅದ್ಭುತವಾಗಿ ಬಂದೈತೆ. ನಾವು ಹೇಳೋ ಇಷ್ಟಪಡ್ತೀನಿ ಅಂದರೆ, ನಮ್ಮೆಲ್ಲ ರೈತರುಗಳು ಈ ರಾಸಾಯನಿಕ ಗೊಬ್ಬರನ ಕಡಿಮೆ ಮಾಡಿ ಈ ನಮ್ಮ raisersindia ಕಂಪನಿ ಸಾವಯವ ಗೊಬ್ಬರ ಉಪಯೋಗಿಸಿ ಈ ಒಳ್ಳೆ ಅದ್ಭುತವಾದಂಥ ಪ್ರಾಡಕ್ಟ್ ನೀವು ಹೆಂಗೆ ಬೆಳೆದಿದ್ದೀವಿ ಈ ಥರ ಬೆಳೀರಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇಷ್ಟು ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ raisersindia.